ಅಣ್ಣ, ನನ್ನ ಲಕ್ಷ್ಮಿ ಎಲ್ಲಿದ್ದಾಳೆಂದು ತಿಳಿತೇನಣ್ಣ? ತಿಳಿದೆ.
ತಮ್ಮ, ಸಂಶಯ ಬಂದ ಜಾಗದಲ್ಲಿ ಎಲ್ಲಿ ಹುಡುಕಿದರೂ ಕಾಣ್ತಾ ಇಲ್ಲಪ್ಪ. ಬಹುಶಃ ಆ ಈರನಗೌಡ ಏನಾದ್ರೂ ಮೋಸ ಮಾಡಿರ್ಬಹುದು. ಅದು ಒಂದು ಅನುಮಾನ ನನಗೆ ಕಾಡ್ತಾ ಇದೆ ತಮ್ಮ, ಕಾಡ್ತಾ ಇದೆ.
ಹಾಗಾದ್ರೆ ಈರನಗೌಡನ ಮನೆಗೆ ಹೋಗಿ ಇದರ ಸಮಾಚಾರ ತಿಳಿದುಕೊಳ್ಳೋಣ, ಇದರ ವಿಚಾರ ತಿಳಿದುಕೊಳ್ಳದೆ.
ತಡೆ ಸೋದರ ತಡೆ, ಅದು ಅಷ್ಟ ಸುಲಭವಾದ ಕೆಲಸ ಅಲ್ಲಪ್ಪ. ಮೊದಲೇ ನೀನಂದರೆ ಅವನಿಗೆ ಆಗಿ ಬರುವುದಿಲ್ಲ. ಸ್ವತಃ ನಾನೇ ಹೋಗಿ ಆ ಸೀತಾಪತಿಗೆ ಭೇಟಿಯಾಗಿ ಸೂಕ್ಷ್ಮವಾಗಿ ತಿಳಿದುಕೊಳ್ಳುತ್ತೇನೆ.
ನೀನು ಈ ರೀತಿ ಸಮಾಧಾನ ಸಮಾಧಾನ ಅಂತ ಹೇಳಿದ್ರೆ ಯಾಕೋ ಇವತ್ತು ನನಗೆ ಸಮಾಧಾನ ಆಗ್ತಾ ಇಲ್ಲ ಅಣ್ಣ, ಸಮಾಧಾನ ಆಗ್ತಾ ಇಲ್ಲ. ನೀನು ಸಮಾಧಾನ ಸಮಾಧಾನ ಅಂತ ಹೇಳಿದ್ರೆ ನಾವೆಲ್ಲರೂ ಸರ್ವನಾಶವಾಗಿ ಬಿಡ್ತೀವಣ್ಣ, ಸರ್ವನಾಶವಾಗಿ ಬಿಡ್ತೀವಿ. ನೀನಿನ್ನ ನಿನ್ನ ಧರ್ಮದ ನುಡಿಯನ್ನು ಹಿಂದಕ್ಕೆ ಪಡೆದುಕೊಳ್ಳ, ಹಿಂದಕ್ಕೆ ಪಡೆದುಕೋ. ಈಗ ನಾನು ಅವರಿಗೆ ಈಗ ನಾನು ಬೆಂಕಿ ಕಿಡಿಯಾಗಿ ನನ್ನ ಕೋಪಾಗ್ನಿ ಕಿಡಿಯಿಂದಲೇ ಅವ್ರನ್ನೆಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತೀನಣ್ಣ. ನನಗೆ ಅಪ್ಪಣೆ ಕೊಡೋಣ, ನನಗೆ ಅಪ್ಪಣೆ ಕೊಡು.
ಆ ಕಾಲ ಈಗ ಹತ್ತಿರ ಬಂದಿದೆ ಸೋದರ. ನಾನು ತಾಳಿ ಇಲ್ಲದೆ ನಿನ್ನವಳನ್ನು ಎಷ್ಟು ದಿನ ಅಂತ ಹಾಗೆ ಬಿಡ್ಲಪ್ಪ, ಎಷ್ಟು ದಿನ ಅಂತ ಹಾಗೆ ಬಿಡ್ಲಿ. ಧರ್ಮೋ ರಕ್ಷಿತೋ ರಕ್ಷಿತ ಎಂಬ ಶ್ರೀಕೃಷ್ಣನ ವಾಣಿಯಂತೆ ನಾನು ನಿತ್ಯ ಧರ್ಮದಿಂದ ನುಡಿಯುತ್ತಾ ಬಂದಿದ್ದೆ. ಆದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಅವರಿಗೆ ಬೆಂಕಿ ಹತ್ತಲೇಬೇಕು. ಸತ್ಯ ಇದು, ಸತ್ಯ ಸತ್ಯ ಸತ್ಯ. ನಡೆ ಸೋದರ ನಡೆ, ನೀನು ಆ ಕಡೆಯಿಂದ ನೋಡುತ್ತಾ ಹೋಗು, ನಾನು ಈ ಕಡೆಯಿಂದ ನೋಡುತ್ತಾ ಹೋಗ್ತೀನಿ.
ಅಣ್ಣ ಅಣ್ಣ ಧರ್ಮರಾಜಣ್ಣ ನಿಂತುಕೊಳ್ಳರು. ಅಯ್ಯೋ, ಹಾಗೆ ಹೋಗಿ ಬಿಟ್ಟಿರಲ್ಲ. ಇಷ್ಟಾದರೂ ನನ್ನ ಅಣ್ಣನ ದರ್ಶನ ಭಾಗ್ಯ ನನಗಿಲ್ಲವೇ? ಧರ್ಮರಾಜಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ ಬಿಡು. ಅಜ್ಞಾನದ ಹೆಣ್ಣಿನ ಮಾತನ್ನು ಕೇಳಿ ಸುಜ್ಞಾನದಂತ ನಿನ್ನ ದೇವರಂತ ನನ್ನ ಒದ್ದೆನಲ್ಲ ತಂದೆ, ನಿನ್ನನ್ನು ಒದ್ದೆನ. ಪಾಲಿಲ್ಲದೆ ಹೊರಗಾಕಿ ಒದ್ದೆ ಬದ್ದೆ ಬಡದೆ. ನನ್ನಂತ ಚಾಂಡ ಯಾರು ಇಲ್ಲ ನಾ ಈ ಭೂಮಿಯ ಮೇಲೆ. ಕುರಿ ಕಾಯ್ದು ಓದಿಸುವ ನನ್ನ ಬೀರನಿಗೆ ಅನಾಥ ಎಂದೆ.
ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಆಗಿ ಸತ್ಯ ಏನೆಂಬುದು ತಿಳಿದೆ ಈ ಕರ್ತವ್ಯ ಏನೆಂದು ಮರೆತು ಈ ಅಧಿಕಾರಕ್ಕೆ ಕಪ್ಪು ಚುಕ್ಕಿಯನ್ನು ತಂದೆ. ನಾನು ಇದರ ಪ್ರತೀಕಾರ ಈ ಪೊಲೀಸ್ ಅಂದ ಯಾರಂದರೆ ಈ ಪೊಲೀಸ್ ಏನಂದ್ರೆ ನಾನು ಸೇವಿಸುತ್ತೇನೆ. ಅಣ್ಣ ಬಂದೆ, ನಿಲ್ಲಣ್ಣ ಬಂದೆ.
ಬೀರಾ, ಈಗಲಾದ್ರೂ ಅರ್ಥ ಮಾಡಿಕೊಂಡಿಯಾ ಈ ವೀರನಗೌಡ ಎಂತವನನ್ನೋದು? ಕಣ್ಣಿಟ್ಟಿದಂದ್ರೆ ಕರಿ ತೆಗೆದುಕೊಳ್ಳದೆ ಬಿಡಲಾರದ ಭೂಪತಿ ಗಂಡವನು. ಇನ್ನಾದರೂ ಯೋಚನೆ ಮಾಡು ಬೀರಾ, ನಿನ್ನ ಪ್ರಾಣಕ್ಕೆ ಕಾಲಾವಕಾಶ ಕೊಡ್ತೀನಿ. ಆ ಎಲ್ಲ ರೈತರ ಒಪ್ಪಿಗೆ ಕೊಡಿಸಿ ಬಿಡು, ಆಮೇಲೆ ನನ್ನ ತಂಗಿಯ ಸಹವಾಸ ಬಿಡು. ಸಾಕು, ಇವೆರಡೇ ಕೆಲಸ ಮಾಡು, ನಿನಗೆ ಜೀವದಾನ ಕೊಟ್ಟು ಬಿಡ್ತೇನೆ.
ಜೀವನ ಲೇ ಗೌಡ, ನಿನ್ನ ಗುಂಡಿನ ಅಡಿಗೆ ಹೆದ್ರಿ ಪ್ರಾಣ ಭಿಕ್ಷೆ ಬೇಡಲು ನನ್ನ ಕುರಿಗಾರ ವಂಶದಲ್ಲಿ ಈ ಕುರಿಗಾರನ ವಂಶದಲ್ಲೇ ಇಲ್ಲ. ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಕೊಟ್ಟ ವೀರ ರಾಯಣ್ಣನ ರಕ್ತ ಇದು. ಅಷ್ಟೇಕೆ ಭಾರತೀಯ ರಕ್ತ ಇದು.
ಏ ಲೇ ಬೀರ, ನಿನ್ನಂತೆ ಹೀಗೆ ಪೌರುಷ ಮಾತನ್ನು ಹೇಳಿ ಅವರ ಗುಂಡೇಟಿಗೆ ಬಲಿಯಾಗಿ ಸತ್ತರು ನಿನ್ನ ಮಾತಿನ ಮಲ್ಲರು.
ಬಾಯಿ ಮುಚ್ಚಲೇ, ನನ್ನಂತ ವೀರ ಪುರುಷನಿಗೆ ಮಾತಿನ ಮಲ್ಲನೆಂದು ಬಿಂಬಿಸುವೆ ಆ ಮಗನೇ ಮನೆ ಹೇಳಿ.
ಬಗಳುವ ನೀನೊಬ್ಬ ಭಾರತೀಯ ಅಲ್ಲ, ಭಾರತ ಬ್ರಿಟಿಷ ನೀನು. ನಿನಗೇನು ಗೊತ್ತಲೇ? ಥು, ಭಾರತ ಬ್ರಿಟಿಷ ನೀನು. ನಿನಗೇನು ಗೊತ್ತಲೇ ಈ ಭಾರತ ಮೈತರ ಮಣ್ಣಿನ ಗುಣ? ಅಂದು ಮೊದಲ ತಾಲೂಕಿನ ಹಲಗಲಿ ಬೇಡ ಜನಾಂಗದವರು ಜಡಗ ಹನುಮ ಭೀಮ ಜಡಗ ಎಂಬ ವೀರರು ಬರ ಗುಟ್ಟು ಕಳಿಸಿದು ನಡಗಿಸಿ ಅವರನ್ನು ಒತ್ತು ಓಡಿಸಿದು ನಿನಗೆ ಗೊತ್ತಿಲ್ಲವನೇ ಮೂರ್ಖ. ನಿನ್ನನ್ನು ಈಗಲೇ ಒತ್ತು ಓಡಿಸುವೆ, ನೀನು ಎತ್ತರ.
ಸಾವು. ಕಟ್ಟಿಸಿಕೊಂಡು ಇನ್ನೊಂದು ಕ್ಷಣದಲ್ಲಿ ನನ್ನ ಕೈಯಿಂದ ನೀನು ಸಾಯುತ್ತಿರುವಾಗ ನನ್ನನ್ನೇ ಒದ್ದು ಸಾಯಿಸ್ತೀಯ ಬಡವ ಮಾಂತ್ರಿಕ. ತಾಯಿಲ್ಲಿಯ ಚಾವುಟಿಯನ್ನು ಇವನು ನರಳಿ ನರಳಿ ಸಾಯುವ ಹಾಗೆ ಹೊಡೆದು ಬಿಡುತ್ತೇನೆ.
ಹೋರಿ ಗೌಡ್ರ,
ಲೇ, ಇವನು ಜೀವ ಬಿಟ್ಟರ ಬಲವ ನಾಯಿ ನೀನು. ನಿನ್ನಂತವನಿಗೇನು ಗೊತ್ತ ಈ ಕುರಿಗಾರನ ತಕ್ಕತ್ತು? ಸಿಕ್ಕು ಸಿಕ್ಕಂತೆ ಕುರಿ ಹಾಲು ಕುಡಿದು ತುಣುಕೆ ನೂರಾರು ಗಡಿಯನ್ನು ಕುಸ್ತಿ ಹೋಗುದು ಪರಡ್ಯದೆಯನ್ನು ನಿರ್ಮಿಸಿಕೊಂಡ ಪೊಂಡ ಇವನು. ನೀನು ಗಂಡಸೇ ಆಗಿದ್ದರೆ ನನ್ನ ಮೇಲೆ ಎತ್ತರೆ ಆ ನಿನ್ನ ಕತ್ತಿನ.
ಏ ವೀರ, ನಾನು ಕೆಟ್ಟವನ, ಬಹಳ ಹುಮ್ಮ. ನನ್ನ ತಾಕತ್ತ ನಿನಗೆ ಇನ್ನೂ ಗೊತ್ತಿಲ್ಲ.
ಲೇ, ರೈತರ ಮೇವೆ ಮೇವಿನಲ್ಲಿ ಹುಟ್ಟಿದ ಕೋರ ನೀನು ಕೋರನಲ್ಲ, ನೀನೊಬ್ಬ ಮಾಮೋಸಗಾರ. ನಿನ್ನಂತ ಮಾಮೋಸಗಾರ ಸೋದ ಮಾವ ಲಕ್ಕಪ್ಪನಿಂದಲೇ ಶರ್ಮನಿಗೆ ಸಿಕ್ಕು ಮೇಲ್ಗಮ್ಮೆ ಏರಿದ ಆ ನನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನಿನ್ನಂತ ಮೋಸಗಾರ ಸೋಮಲಿಂಗನಿಂದಲೇ ಸೆರಗ ಸಿಕ್ಕು ಗುಂಡಿನಡಿಗೆ ಸತ್ತೋದ ಆ ನನ್ನ ಸಿಂಧೂರ ಲಕ್ಷ್ಮಣ. ನಿನ್ನಂತ ಮೋಸಗಾರ ಮಲ್ಲಪ್ಪ ಶೆಟ್ಟಿ ಎಂದರೆ ಸೆರಗ ಸಿಕ್ಕು ಜೈಲಿನಲ್ಲಿ ಸತ್ತೋದವ ಆ ನನ್ನ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ. ಈಗ ನನ್ನನ್ನು ಮೋಸದಿಂದ ಕಟ್ಟಿ ಹಾಕಿ ನನ್ನನ್ನು ಕೊಲ್ಲಾಕ್ ನಿಂತಿರಲ್ಲ, ನೀವೇನು ಗಂಡಸ್ರೇನ್ರೆ ಬಡ ಬಡಿ ನನ್ನ ಮಕ್ಕಳ? ನೀವು ಗಂಡಸೇ ಆಗಿದ್ದೀರಿ, ನಿಮ್ಮ ಕತ್ತಿನ ಎತ್ತಿ ನೋಡ್ರೆ ಮಕ್ಕಳ, ಎತ್ತಿ ನೋಡ್ರೆ.
ಮಾಂತ್ರಿಕ, ಸಮಾಧಾನ ಹಿಡ್ಕೊಳ್ಳಿಯಪ್ಪ, ಎಲ್ಲ ನಮ್ಮ ಉತ್ತರ ಕೊಡ್ತಾರ.
ಉತ್ತರ ಕೊಡುವುದೇನೆಂದು ಸೀತಾಪತಿ? ಬಿರಾ, ತಾಳ್ವಿ ಗೌಡನ ಹೊರ್ತವನ್ನು.
ಹೊಡೆ ಗೌಡ, ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೆ ಹೊಡೆ. ನೀನು ಹೊಡೆಯ ಹೊಡೆತಕ್ಕೆ ಹೆದರುವನಲ್ಲ ಈ ಬೀರ. ಹಾಗೆ ಹುಚ್ಚು ಹಿಡಿದ ನಾಯ ತರ ಬಾಯಿ ಬಿಗಿ ಹಿಡಿದುಕೊಂಡು ಒದರ್ತಿರೋ. ಈಗ ನನ್ನ ಕಟ್ಟಿದ ಸರಪಳಿಯನ್ನು ಬಿಚ್ಚಿ ನೋಡು, ಆಗ ನಾನು ಹೊಡೆದು ತೋರಿಸ್ತೀನಿ ಈ ಕುರಿಗಾರನ ಕರ್ಲೆಕ್ಕೆ ಚಬಿಕೆ ಹೊರ್ತವನು.
ನನಗೆ ಹೊಡ್ತೀಯ ಬಡವ? ನನಗೆ ಈಗ ನಿನ್ನ ಸೈನು ಬೇಡ, ಆ ಭೂಮಿನೂ ಬೇಡ, ನನಗೀಗ ನಿನ್ನ ಪ್ರಾಣ ಮಾತ್ರ ಬೇಕು. ಸಹಿಸಿಕೋ ಮಗನೇ.
ಸಾಕು ನಿಲ್ಲಿಸ ಗೌಡ.
ಶಶಿ!
ಹೌದು, ನಾನು ಈಗ ಆಗಿನ ಶಶಿಧರಲ್ಲ, ಈಗ ಧರ್ಮರಾಜನ ತಮ್ಮ ಶಶಿಧರ. ನಿನ್ನ ಪ್ರಾಣ ತೆಗೆಯುವ ಬಂದ ಯಮರಾಯ.
ಶಶಿಧರ ನೀನು?
ಹೌದು, ನಾನೇ ಆಗಿನ ಶಶಿಧರಲ್ಲ, ಈಗ ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿ. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ? ಬೇಗನೆ ಆದನೆ ಮಾಡು ಬೀರನಿಗೆ.
ಬೀರ, ಇಲ್ಲಿವರೆಗೂ ನನ್ನ ನುಡಿಗಳೆಲ್ಲವೂ ಧರ್ಮದ ನುಡಿಯಾಗಿದ್ದೇ ನಿಜವಾದ್ರೆ, ಪ್ರತಿರೋಧ ಶಿರಮಣಿ ಆ ನಿನ್ನ ಅತ್ತಿಗೆ ಕೈ ತುತ್ತು ನಿನಗೆ ಅಮೃತವೇ ನಿಜವಾದ್ರೆ, ಪವಿತ್ರ ನಿನ್ನ ಹೆತ್ತ ತಾಯಿ ಎದೆ ಹಾಲಿನ ಶಕ್ತಿ ನಿನ್ನಲ್ಲಿ ಆವರಿಸಿದ್ರೆ, ಆ ನನ್ನ ತಾಯಿ ಲಕ್ಷ್ಮೀ ದೇವಿ ಕೃಪಾ ಆಶೀರ್ವಾದ ನಿನ್ನ ಮೇಲೆ ಇದ್ದರೆ, ನಿನಗೀಗ ಈ ಗೌಡ ಕಟ್ಟಿದ ಕೆಬ್ಬಿಣದ ಸರಪಳಿ ಕೇವಲ ನೀನು ಹಾಕಿ ಬಿಟ್ಟಿರುವ ಹರಿದ ಚಪ್ಪಲಿಯ ಸಮಾನ.
ಅಮ್ಮ
ಹರಿದು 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 ಬಾಬಿರನಾದನು.
ಅಮ್ಮ ಅಣ್ಣ, ಕತಕ್ಕತನೆ ಕುದಿತ್ರಿ ನನ್ನ ಕೋಪಾಗ್ನಿಯಲ್ಲಿ. ಈ ಗೌಡನನ್ನು ಈಚಿಗೆ ಸಾಯಿಸಲೇ ಇಲ್ಲ ಅನೇಕ ಬಡವರು ರಕ್ತ ಕುಡ್ದ ಹೆಪ್ಪುಗಟ್ಟಿರುವ ಹೊಟ್ಟೆಯನ್ನು ರಕ್ತ ಕುಡಿಯಲೇ ಇಲ್ಲ ನನ್ನ ಅತ್ತಿಗೆನ ಕೊಂದ ಇವನ ಎರಡು ಕೈಗಳನ್ನ ಕತ್ತರಿಸಾಕಲೇ.
ಕೈ ಕೈ.
ಬಿಡು ಬೇಡಣ,
ಏನ ಏನು ಮಾಡಲಿ ಕೊಳಗಡ ಕಣ್ಣು?
ಕೈ ಬಿಡು ಬರಣ, ಈಗೇನು ಮಾಡಬೇಡ ಅವನನ್ನು. ನಿನಗೆ ಅನಾಥ ಅನಾಥ ಎಂದು ಚೀರಾಡಿ ನನ್ನ ತಮ್ಮ ಶಶಿಯಿಂದಲೇ ನಮಗೆ ಚಿತ್ರ ಹಿಂಸೆ ಕೊಡಿಸಿ ಈ ಗೌಡನ ಎದುರಿಗೆ ಇವು ಅನಾಥನಾದ ನಿನ್ನ ಕೈಯಿಂದಲೇ ಕಟ್ಟಿಬಿಡು ಈ ಅನಾಥ ಕಟ್ಟಿದ ಅರಿಶಿಣದ ತಾಳೆಯನ್ನು. ಹಾ, ಹೋಗಿ ಕರಿತಮ್ಮ ನಿನ್ನ ಲಕ್ಷ್ಮಿಯನ್ನು.
ಲಕ್ಷ್ಮಿ, ಏ ಲಕ್ಷ್ಮಿ, ಬೇಗ ಹೊರಗೆ ಬರೇ. ನಿನ್ನ ಕುರಿಗಾರ ಬೀರ ಬಂದಿದ್ದಾನೆ ನಿನಗೆ ತಾಳೆ ಕಟ್ಟಲು.
ಒಳಗೆ ಕೀಲಿ ಹಾಕಿದವಳು ಹೆಂಗ ಹೊರಗೆ ಬರ್ತಾಳ ಸೋದರ, ಹೆಂಗ ಹೊರಗೆ ಬರ್ತಾಳ ಅಂದು ಆ ಶೂರ ಸುಂದರ ಲಕ್ಷ್ಮಣನ್ನು ಜತ್ತಿಯ ಜೈಲಿನಿಂದ ನರಿಶ ಬಿಡಿಸಿಕೊಳ್ಳಲು ಬಂದಾಗ ಹೇಗೆ ಹೇಗೆ ಅವನ ಕೊಡ್ಲಿಯಿಂದ ಜೈ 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 ಬಜರಂಗಿ ಎಂದು ಅವನ ಕೊಡ್ಲಿಯಿಂದ ಹೇಗೆ ಆ ಜೈಲನ್ನು ಕಡಿದನು, ಹಾಗೆ ನೀನು ಕೂಡ ಹಾಗೆ ನೀನು ಕೂಡ ಈ ಮನೆ ಚಿಲಕವನ್ನು ಅಡ್ಡ ತಿಡ್ಡ ಅಡ್ಡ ತಿಡ್ಡ ಕತ್ತರಿಸಿ ಹಾಕಿ ಹೊರಗೆ ಕರೆದುಕೊಂಡು ಬಂದು ಕಟ್ಟಿ ಬಿಡು ತಮ್ಮ ಈ ಅನಾಥ ಕಟ್ಟಿದ ಅರಸಿನದ ತಾಳಿಯನ್ನು. ತಗೋ ತಮ್ಮ, ತಗೋ.
ಅಣ್ಣ ಅಣ್ಣ, ಜೈ ಬಜರಂಗಿ. ಲೇ ಗೌಡ, ನೋಡಿಲಿ ಅನಾಥ. ಏ ಗೌಡ, ನೋಡಿಲಿ ಅನಾಥ ಕಟ್ಟುವ ಅರಿಶಿನ ತಾಳೆಯನ್ನು.
ಏ ಬೀರ,
ಲಕ್ಷ್ಮಿ, ಈಗಲೆಲ್ಲರೂ ನಮ್ಮ ಎಲ್ಲರನ್ನು ನಗು ನಗುತ್ತ ನೋಡು ಲಕ್ಷ್ಮಿ, ನಗು ನಗುತ್ತ ನೋಡು.
ಮಾಂತ್ರಿಕ, ಇವರೆಲ್ಲ ಮಾಡುವುದನ್ನು ಏಕೆ ನೋಡುತ್ತಾ ನಿಂತಿರುವೆಯೋ? ಎತ್ತಿ ಬೀಸ ಇವರಿಗೆ ನಿನ್ನ ಯಾಮದ ಕತ್ತಿಯನ್ನು.
ತಪ್ಪಾಯ್ತ್ರಿ ಗೌಡ್ರ. ಈ ಧರ್ಮರಾಜನ ನೋಡಿ ಒಂದೊಂದು ಮಾತು ಕೇಳಿದ್ರ ಬೆಂಕಿ ಕಿಡಿಯಾಗಿ ನನ್ನ ಎದೆಗೆ ಬಡ್ದಂಗ ಆತ್ರಿ. ನನ್ನ ಕೈಯೆಲ್ಲ ಮ್ಯಾಗ ಎತ್ತುವಲು ರೀ ಗೌಡ್ರ, ಕೈ ಮ್ಯಾಗ ಎತ್ತುವಲು.
ಏ ಏ, ತಮ್ಮ, ನೀ ಕರ್ಮ ಮಾಡಿ ಕೈ ಹಂಗ ಮ್ಯಾಲ ಎತ್ತಾವ ಯಪ್ಪ ಅವ. ಎಲ್ಲಿ ಲಕ್ವಾನ ಹೊಡೆದಿದ್ದೆ ಮಾರಾಯಣ.
ಏ ಸೀತಾ, ನೀವೆಲ್ಲರೂ ಸೇರಿ ನನಗೆ ಮೋಸ ಮಾಡುವಿರಾ?
ಸಾಕು ಬಾಯಿ ಮುಚ್ಚೋ ಸೌಕರ.
ಎಲ್ಲಿವರೆಗೂ ನೀನು ಮೋಸದ ರಾಜಕಾರಣಿ ಮಾಡಿ ಅನೇಕ ಬಡವರ ರಕ್ತ ಹೀರಿ ಅನೇಕ ರೈತರ ಆಸ್ತಿಯನ್ನು ನಿನ್ನ ಫ್ಯಾಕ್ಟರಿ ನಿಲ್ದಾಣದ ಲಾಲ ಹೈಸಿಗೆಲ್ಲ ಪಡಾಯಿಸಿ ಅವರ ಕಬಲ ತಿನ್ನದೆ ಕವಲುಸುತ್ತಿರುವ ನೀನು ಮಹಾಮೋಸಗಾರ. ಆ ಮನೋಹರನ ಸೂಳೆಯನ್ನು ತನ್ನ ತಂಗಿ ಎಂದು ನನಗೆ ಸುಳ್ಳು ಹೇಳಿ ನನ್ನ ತಮ್ಮನಿಗೆ ಮದುವೆ ಮಾಡಿದೀಯಾ. ಅವಳಿಂದಲೇ ನಮ್ಮನ್ನೆಲ್ಲ ಬೀದಿ ಪಾಲ ಮಾಡಿದ ನೀನು ಮಹಾಮೋಸಗಾರ. ರಾಮೆ ಸೀತೆ ಅಂತ ಸಂಸಾರ ಹೊಂದುತ್ತಿರುವ ಈ ನನ್ನ ತಮ್ಮ ಬೀರನಿಗೂ ಆ ಲಕ್ಷ್ಮಿಗೂ ತಾಳಿ ಕಟ್ಟಿಸದೆ ಹಾಗೆ ಬಿಡಿಸಿದೆ. ಅವರ ಬಾಳಿಗೆ ಬೆಂಕಿ ಇಳಿಸಿದ ಮಾ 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 ಕಟುಕ ನೀನು.
ಇವುಗಳನ್ನೆಲ್ಲನ್ನು ಹೇಳಲು ನಿಮ್ಮಲ್ಲಿ ಏನಿದೆ ಸಾಕ್ಷಿ?
ತಡಿಯೋ ತಮ್ಮ ತಡಿ, ನನ್ನ ತಾಕದ ಎಲ್ಲ ಸಾಕ್ಷಿ ಅಣ್ಣ. ಈ ಧರ್ಮರಾಜ ನುಡಿಯಿಂದ ಸುಳ್ಳು ಹೇಳ್ಬಾರ್ದಾಗಿತ್ತು ನೀನು. ಆದ್ರೂ ನೀ ಎಚ್ಚರ ಮಾಡ್ಕೊಂಡ, ಆದ್ರೂ ನೀ ಬೆಳಕ್ ಕಡೆ ಬರ್ಬೇಕಾಗಿತ್ತ. ಏನ್ರಿ ನಿಂದ ಪಾಪದ ಕೂಡ ತುಂಬಿ ಬಂದೈತಿ. ಅದಕ್ಕ ಇಲ್ಲಿ ಇಳಿವೇನು ನೋಡಲಿ, ತಗೋ ನೋಡಲಿ.
ಮಾಂತ್ರಿಕ,
ನಿನ್ನಂತವನು ಬೆನ್ನ ಹತ್ಯ ನಾನು ಕೆಟ್ನೆ. ಥೂ ಪಾಪಿ.
ಇಷ್ಟಾದರೂ ಇನ್ನು ಈ ಭೂಮಿ ಮೇಲೆ ಜೀವಂತವಾಗಿ ಇರಬೇಕಂತ ಮಾಡಿದೆಯೇನೋ ಸಾವುಕಾರ. ಮಹಾಭಾರತ ಕುರುಕ್ಷೇತ್ರ ಯುದ್ಧ ಸಂಗ್ರಾಮದಲ್ಲಿ ಧರ್ಮಕ್ಕೆ ಜಯ ಸಿಗಬೇಕಾದ್ರೆ ಆ ಶ್ರೀಕೃಷ್ಣ ಏನು ಮಾಡಿದನು ಗೊತ್ತೇನೋ? ಧರ್ಮ ರಕ್ಷಿತ ರಕ್ಷಿತ ಎಂಬು ಕೂಗಿದನು. ಆ ನುಡಿಗೆ ಭೀಷ್ಮ ದ್ರೋಣಾಚಾರ್ಯರ ಎದೆ ನಡಗಿತು. ಆಗ ಆ ಶ್ರೀಕೃಷ್ಣನ ಧರ್ಮ ನುಡಿಗೆ ಅರ್ಜುನ ಬಾಣಕ್ಕೆ ತುತ್ತಾಗಿ ಸತ್ತರು. ಗುರು ದ್ರೋಣಾಚಾರ್ಯರ ದ್ರುಪದರಾಜನ ಮಗನ ಖಡ್ಗಕ್ಕೆ ಬಲಿಯಾದರು. ಆ ಧರ್ಮದ ನುಡಿಯೇ ಬೆಂಕಿಯ ಕಿಡಿ. ಈಗಲೇ ಆದ್ರೆ ಆ ಧರ್ಮವನ್ನು ಅರ್ಥ ಮಾಡಿಕೊಂಡು ಧರ್ಮಕ್ಕೆ ಜಯ ಘೋಷಿಗೆ ಹೋಗ್ತೀವೋ ಇಲ್ಲ, ಈ ನನ್ನ ಬೆಂಕಿಯ ಕಿಡಿಗೆ ಆವತಿಯಾಗಿ ನನ್ನ ತಮ್ಮಂದರಿ ಕಚ ಕಚ ಕಡಿಸಿಕೊಂಡು ಸಾಯ್ತೀವೋ? ಹೇಳು ಗೌಡ, ಹೇಳು.
ಧರ್ಮರಾಜ್, ನಿನ್ನಲ್ಲಿ ಆವರಿಸಿದ ಧರ್ಮ ಎಂಥವುದನ್ನು ತಿಳಿಯದೆ ನಾ ಅಜ್ಞಾನಿಯಾದೆ. ನಾ ನಿನ್ನ ಅರ್ಥ ಮಾಡಿಕೊಳ್ಳದೆ ಈ ನೀನಾಡಿದ ಒಂದೊಂದು ಮಾತು ಧರ್ಮದ ನುಡಿಯಾಗಿ ಬೆಂಕಿ ಕಿಡಿಯಾಗಿ ನನ್ನ ನನ್ನ ಅಜ್ಞಾನವೇ ಸುಟ್ಟು ಹಾಕಿದವು. ನಾನು ಮಹಾಪಾಪಿ. ಅಂದು ನಿನ್ನ ಹೆಂಡತಿಯನ್ನು ಕೊಂದಿದ್ದು ನಾನೇ. ಈ ಶಶಿಧರನಿಂದ ನಿನ್ನ ತಮ್ಮ ನಿನ್ನನ್ನು ಜೈಲಿಗೆ ಹಾಕಿಸಿದ್ದು ನಾನೇ. ನಾ ನಿನ್ನ ನಾನು ನಿನ್ನ ಹೆಂಡತಿಯನ್ನು ಕೊಂದ ಅಪವಾದ ನಿನ್ನ ಮೇಲೆ ಹಾಕಿ ನಿನ್ನ ತಮ್ಮಂದಿನಿಂದಲೇ ನಿನ್ನನ್ನು ಜೈಲಿಗೆ ಕಳಿಸಿದೆ. ನಿಮ್ಮ ಹಳೆ ಮನೆಯ ಬಣಿ ಮನೆಗೆ ಬೆಂಕಿ ಹಚ್ಚಿದ್ದು ನಾನೇ. ನಾನೆಂತ ಪಾಪಿ, ಕೊಲೆಗಾರ. ಇನ್ನು ಮುಂದೆ ನಾ ಬದುಕಬಾರದಪ್ಪ, ಇನ್ನು ಮುಂದೆ ನಾ ಬದುಕಬಾರದು. ನಾನು ಸೋತು ಹೋದೆ, ನೀನು ಗೆದ್ದು ಬಿಟ್ಟೆ. ಈ ನಿನ್ನ ತಮ್ಮಂದ ಶೂರ ಧೀರ ತಮ್ಮಂದರಿಂದ ನನ್ನ ರುಂಡವನ್ನು ಕತ್ತರಿಸಿ ಹಾಕಿಬಿಡು, ಕತ್ತರಿಸಿ ಹಾಕಿ.
ಎದ್ದಳಿ ಬನ್ನಿ, ನಮ್ಮನ್ನೆಲ್ಲರೂ ಒಂದುಗೂಡಿಸಿದ ಆ ನನ್ನ ತಾಯಿ ಲಕ್ಷ್ಮೀ ದೇವಿಗೆ ಶುಭ ಹಾರೈಸೋಣ.
ಬಸವೇಶ ಬೆಳಗುವೆ ನೋಡ್ದ ಮತ್ತ.
ಗಂಗಾಚಾರ ಸೇವಾ
ಮಂಗಲ ಪಾಂಡುರಂಗ ಶಿವಲಿಂಗ ನೆಲಸಿದ ಗುರು
ಮಂಗ ವೇಷ ಬೆಳಗುವೆ ನಾ ಮಂಗಲವ, ಬಸವೇಶ ಬೆಳಗುವೆ ನಾ ಮಂಗಲವ.
ಧರ್ಮ ಧರ್ಮದ ಮರ್ಮವು ಜಗ
ಧರ್ಮ ಧರ್ಮದ ಮರ್ಮವು ಜಗಕ್ಕೆಲ್ಲ
ತಿಳಿಸಿದೆ ಅಷ್ಟಾವರಣದ ನಿರ್ಣಯ, ತಿಳಿಸಿದೆ ಅಷ್ಟಾವರಣದ ನಿರ್ಣಯ ಪೂರ್ಣನಾಗಿ ಜಗದೋಳು ಸಾರ ಶಾ ಬೆಳಗುವೆ
ತಿಳಿಸಿದೆ ಅಷ್ಟಾವರಣದ ಬಸವ ಬಸವೇಶ ಬೆಳಗುವೆ ನಾ ಮಂಗಲವ, ಬಸವೇಶ ಬೆಳಗುವೆ ನಾ ಮಂಗಲವ.
ವೇದಾಗಮಕ್ಕೆಲ್ಲ ಹಾದಿಯು ಬಸವಣ್ಣ, ವೇದರಹಿತ ನಿಮ್ಮ ಪಾದವ ನಂಬಿದ
ಇದೇ ವೇದ ರಹಿತ ನಿಮ್ಮ ಪಾದವ ನಂಬಿದೆ.
ಪಾದಯ ಪರಿಹರಿಸುತ್ತಲೇ ಬಸವೇ.
ಬಸವೇಶ ಬೆಳಗುವೆ ನಾ ಮಂಗಲವ. ಬಸವೇಶ ಬೆಳಗುವೆ ನಾ ಮಂಗಲವ.
ಕಲ್ಯಾಣಪುರದೋಳು ಶರಣು ಶರಣಿಯರಿಗೆಲ್ಲ,
ಕಲ್ಯಾಣ ಪೋರದು
ದೋಳು ಶರಣರಿಗೆಲ್ಲ ಶಿವಪಥವೇಣಿಸಿ
ಶಿವಪಥ ವೇದಿಸಿ ಧರ್ಮವ ಬೋಧಿಸಿ.
ಕೂಡಲ ಸಂಗಮನೋಳು ಐಕ್ಯವಾದಂತ ಬಸವೇ ಬೆಳಗುವೇನ ಮಂಗಲವ ಬಸವೇ.
ವೇಶ ಬಸವೇಶ ಬೆಳಗುವೆ ನಾ ಮಂಗಲವ. ಬಸವೇಶ ಬೆಳಗುವೆ ನಾ ಮಂಗಲವ.
ಜೈ ಮಂಗಲಂ, ಜೈ ನಮಃ
ಪಾರ್ವತಿ ಶಿವ ಶ್ರೀ ಲಕ್ಷ್ಮೀ ದೇವರ ಮಹಾರಾಜ್ ಕಿ ಜೈ. ಶ್ರೀ ಗೂಳಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರ್ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಶ್ರೀ ಪಣಮಂದೇಶ್ವರ ಮಹಾಲಕ್ಷ್ಮೀ ತಾಯಿ ಮಹಾರಾಜ್ ಜೈ ಮಂಗಲಂ, ಜೈ ನಮಃ.
ಶ್ರೀ ಬಂದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಕಿ ಜೈ. ಜೈ ಜೈ ನಮ ಪಾರ್ವತಿ.